ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಜಿ ಸಾಯಕ್ಕೆ ಹೊರಟಿದ್ದಾಳೆ. ಈ ಕಡೆ ಸಹ ಸಾಧನ ಹೇಳಿದ ಒಂದು ಕತೆ ಏನು, ಸುಮ್ಮನೆ ಮಾಡ್ತಿರುವುದೇನು, ಮದುವೆ ಮನೆಯಲ್ಲಿ ಸುಂಟರ ಗಾಳಿ ಸುನಾಮನೆ ಎಬ್ಬಿಸ್ತಿದ್ದಾರೆ ಕಾತ್ಯಾಯಿನಿ. ಮಾಣ ಹೋಮಾಗೆ ಬೆಡತ್ತ ಈ ಕಡೆ ಸುಮ್ಮನೆ ಎಲ್ಲರ ಕಣ್ಣಿಗೆ ಕೆಟ್ಟವಳಾಗಿ ಕಂಡುಬಿಡ್ತಾಳ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಭಾಷ್ಗೆ ಮದುವೆ ಆಗೋಕ್ಕಾಗ್ತಿಲ್ಲ, ರಾಜುನ ಮರೆಯೋಕ್ಕಾಗ್ತಿಲ್ಲ. ರಾಜು ಹೇಳಿದ ಮಾತುಗಳು ಸುಭಾಷನ್ನ ಹಾಗೆ ಕೊರೀತದೆ. ಜೊತೆಗೆ ಇಲ್ಲಿ ರಾಜಿ ತನ್ನ ಅಪ್ಪನ ಕರ್ಕೊಂಡು ಹೋಗೇ ಬಿಡ್ತಾಳೆ. ನಂತರ ಇಲ್ಲಿ ಸಾಧನ ಬಂದಿದ್ದೆ, ಕಾತ್ಯಾನಿ ಅತ್ತೆ ನೀನೇ ಹೋಗಿ ಸುಭಾಷ್ಗೆ ಬಾಸಿಂಗ ಕಟ್ಟಬೇಕು ಅಂತ ಹೇಳಿದ್ದಾರೆ, ಹೋಗು ಕರ್ಕೊಂಡು ಹೋಗ್ಬೇಕಂತೆ ಕಾಶಿಗೂ ಕೂಡ, ಕಾಶಿ ಯಾತ್ರೆಗೆ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಸುಮ್ಮನೆ ರೂಮಿಗೆ ಬಂದರೆ ಸುಭಾಷ್ ತುಂಬಾ ಅಪ್ಸೆಟ್ ಆಗಿರ್ತಾಳೆ. ಅಪ್ಸೆಟ್ ಆಗಿರೋನ ನೋಡಿ ಸುಮ್ಮನಾಗೆ ಒಂಥರ ಆಗ್ತದೆ. ಏನಾಯಿತು ಅಂದಾಗ ಏನಿಲ್ಲ ಅದಕ್ಕೆ ಅಂತ ಹೇಳ್ತಾರೆ ಸುಭಾಷ್. ಕಾಶಿ ಯಾತ್ರೆ ಕರಿತಿದ್ದಾರೆ ಬಾ ಸುಭಾಷ್ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ನಂತರ ಕಾಶಿ ಯಾತ್ರೆಗೆ ಎಲ್ಲ ರೀತಿಯ ಸಿದ್ಧತೆ ಆಗಿದೆ. ಇಲ್ಲಿ ಹಾಸಿನಿಗೆ ಅಣ್ಣ ಇಲ್ಲದೆ ಇರೋದ್ರಿಂದ ಪಂಚಾಂಗ ಅವರೇ ಅಣ್ಣ ಹಾಗೆ ನಾನೇ ನನ್ನ ತಂಗಿ ಕಾಶಿ ಯಾತ್ರೆಗೆ ನಿನ್ನ ಶಾಸ್ತ್ರನ ಮಾಡ್ತೀನಿ ಅಂತ ನಿಂತಿದ್ದಾರೆ. ನಂತರ ಇಲ್ಲಿ ನನಗೆ ಮದುವೆನೂ ಬೇಡ ಏನೂ ಬೇಡ ಅಂತ ನಿಜವಾಗಿ ಸುಭಾಷ್ ಹೇಳ್ತಿದ್ದಾರೆ. Because Raji ಬಂದು ಮಾತನಾಡಿದ್ದು, ರಾಜಿ ದಯವಿಟ್ಟು ನನಗೆ ಕ್ಷಮಿಸು ಅಂದಿದ್ದು, ಪರವಾಗಿಲ್ಲ ಸುಭಾಷ್ ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ, ನಿನಗೆ ನಾನು ಬೇಕಾಗಿಲ್ಲ ಅಲ್ವಾ, ಪರವಾಗಿಲ್ಲ, ನಿನ್ನ ಮನೆಯವ್ರನ್ನೇ ಆಯ್ಕೆ ಮಾಡ್ಕೊ, ಹಾಸಿನಿ ಜೊತೆ ನಿನ್ನ ಬದುಕನ್ನು ಕಟ್ಕೊಂಡು ಹಾಸಿನಿ ಜೊತೆ ನಿನ್ನ ಲೈಫ್ ನೋಡ್ಕೊ, ಇನ್ನೆಂದೂ ಕೂಡ ನೀನು ನನ್ನ ಮುಖನೂ ಕೂಡ ನೋಡೋಕ್ಕಾಗೋದಿಲ್ಲ ಅಂತ ಹೇಳಿದ್ದು. ಎಲ್ಲವನ್ನೂ ಕೂಡ ನೆನಪು ಮಾಡ್ಕೊಂಡ ಸುಭಾಷ್, ನನಗೆ ಈ ಮದುವೆನೂ ಬೇಡ ಏನೂ ಬೇಡ ಅಂತ ಹೇಳಿದ್ರೆ ನಾನು ಹೋಗ್ಬಿಡ್ತೀನಿ ಅಂತ ಹೇಳಬೇಕು, ಈ ರೀತಿ ಎಲ್ಲ ಹೇಳಬಾರ್ದು ಅಂತ ಪಂಚಾಂಗ ಹೇಳ್ತಾರೆ. ನಂತರ ಶಾಸ್ತ್ರೋಕ್ತವಾಗಿ ಕಾಶಿ ಯಾತ್ರೆಗೆ ಹೋಗ್ತಿದ್ದಾನೆ ಅಂತ ಎಲ್ಲರೂ ಕೂಡ ಅನ್ಕೋತಾರೆ. ಆದರೆ ಸುಭಾಷ್ ನಿಜವಾಗ್ಲೂ ಕೂಡ ಮದುವೆ ಮನೆನ ಬಿಟ್ಟು ರಾಜಿನ ಹುಡ್ಕೊಂಡೇ ಹೋಗ್ಬಿಡ್ತಾರೆ. ಸ್ವಲ್ಪ ಸಮಯ ಕಾಯ್ತಾರೆ ಕಾಯ್ತಾರೆ, ಬಟ್ ಯಾರೂ ಕೂಡ ಮತ್ತೆ ವಾಪಸ್ ಬರುವುದೇ ಇಲ್ಲ ಸುಭಾಷ್. ಈ ಕಡೆ ಯಾಕೋ ನೋಡ್ತಿದ್ರೆ ಸುಭಾಷ್ ಕಾಣಿಸ್ತಿಲ್ವಲ್ಲ, ಹಾಗೆ ಎಲ್ಲಾದರೂ ಹೋಗ್ಬಿಟ್ಟ ಅಂತ ಹೇಳಿ ಗಾಬರಿ ಆಗ್ತಿದ್ದಾರೆ. ನಂತರ ಇಲ್ಲಿ ಸುಮನ ಬಂದಿದ್ದೆ, ರಾಜಿ ಬಂದಿದ್ಲು, ಏನು ಮಾತಾಡಿದ್ಲು ಏನು ಗೊತ್ತಿಲ್ಲ, ಮಾತಾಡ್ಕೊಂಡು ಹೋಗ್ಬಿಟ್ಲು ಅಂತ ಹೇಳ್ತಾರೆ. ಹಾಗಿದ್ರೆ ಇಲ್ಲಿ ಸುಭಾಷ್ ನಿಜವಾಗ್ಲೂ ರಾಜಿ ಜೊತೆನೇ ಹೊಟ್ಟೋಗ್ಬಿಟ್ಟಿದ್ದಾನೆ ರಾಜಿನ ಹುಡ್ಕೊಂಡು ಅಂತ ಗಾಬರಿ ಆಗ್ತಿದ್ದಾರೆ. ಇಲ್ಲ ನಾನು ಹೋಗಿ ಹುಡ್ಕೊಂಡು ಬರ್ತೀನಿ, ಸುಭಾಷ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಇಲ್ಲಿ ಅವಳು ಕೂಡ ಹೊರಡ್ತಾಳೆ. ಬಾಸಿಂಗ ತೆಗೆದು ಹೋಗ್ಬಿಟ್ಟಿರ್ತಾನೆ ಸುಭಾಷ್. ಅದನ್ನು ನೋಡಿದ್ದೆ ಅವಳಿಗೆ ಗೊತ್ತಾಗ್ಬಿಡತ್ತೆ ಮದುವೆ ಮನೆಯಿಂದ ಹೋಗಿದ್ದಾರೆ ಅಂತ. ಒಳಗಡೆ ಎಲ್ಲರೂ ಕೂಡ ಗಾಬರಿ ಮಾಡ್ಕೊಂಡಿದ್ದಾರೆ, ಸುಭಾಷ್ ಕಾಣಿಸ್ತಿಲ್ಲ ಅನ್ನೋ ಸತ್ಯ ಎಲ್ರಿಗೂ ಕೂಡ ಗೊತ್ತಾಗಿದೆ. Because Katyayani ಕೂಡ ಅಲ್ಲೇ ಇದ್ರು, ಶಾಸ್ತ್ರೋಕ್ತವಾಗಿ ನನ್ನ ಮಗಳನ್ನ ಕೊಡ್ತೀನಿ ಅಂತ ಕೂಡ ಹೇಳಿದ್ರು. ಹಾಗಾಗಿ ಅವ್ರಿಗೂ ಕೂಡ ವಿಷಯ ಗೊತ್ತಾಗಿದೆ. ಈ ಕಡೆ ಅವರು ಕೂಡ ಟೆನ್ಷನ್ ಮಾಡ್ಕೊಳ್ಳೋದಲ್ಲ, ಅವ್ರಿಗೆ ಗೊತ್ತಿತ್ತು ಇದೆಲ್ಲ ಇದು ನಡೆಯುತ್ತೆ ಅಂತ ಆಲ್ರೆಡಿ ಅವರು ಪ್ರಿಪೇರ್ ಆಗಿದ್ರು ಕೂಡ. ನಂತರ ಇಲ್ಲಿ ಸಾಧನ ಜಾನು ಜೊತೆ ನೋಡಿದ್ಯಾ?
ಯಾವಾಗ ಏನು ಮಾಡಬೇಕು ಟೈಮಿಂಗ್ಸಲ್ಲಿ ಅದನ್ನೇ ಮಾಡಬೇಕು, ಯಾವುದೇ ಕಾರಣಕ್ಕೂ ಕೂಡ ಸುಭಾಷ್ ವಾಪಸ್ ಬರುವುದಿಲ್ಲ ಅಂತ ಹೇಳ್ತಾರೆ. ನಂತರ ಇಲ್ಲಿ ಮದುವೆ ಮನೇಲಿ ಗಲಾಟೆ ಆಗ್ಬೋದು ಅಂತ ಅಂದ್ಕೊಂಡಂಥ ತೀರ್ಥ ಅವರಂತೂ ಇಲ್ಲಿ ಸುಭಾಷ್ ಹೊಟ್ಟೋಗಿದ್ದಾನೆ ಅಂತ ಅನ್ನಿಸ್ತದೆ, ಟೆನ್ಷನ್ ಆಗ್ತದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಪಂಚಾಂಗಂಗೆ ಇಲ್ಲಿರೋ ಜನಗಳನ್ನೆಲ್ಲ ಊಟ ಕಳಿಸು, ಯಾವುದೇ ಮೀಡಿಯಾನು ಕೂಡ ಒಳಗಡೆ ಬಿಡಬೇಡ ಅಂತಿದ್ದಾರೆ. Because ಕಾತ್ಯಾಯನಿಯವರು ಮಗಳನ್ನ ಕರ್ಕೊಂಡಿದ್ದೆ ಏ ಕೇಶವ ಪ್ರಸಾದ್ ಅಂತ ಹೇಳಿ ಬರ್ತಿದ್ದಾರೆ. ಈ ಕಡೆ ಪದ್ಮವ್ರ ಹತ್ರ ಆಲ್ರೆಡಿ ಕೇಶವ ಪ್ರಸಾದ್ ಅವರು ನೋಡಿದ್ಯಾ, ಅವತ್ತು ಜಯರಾಮ ಮಾಡಿದ್ದನ್ನೇ ಇವತ್ತು ಕೂಡ ಮಾಡಿಬಿಟ್ಟ, ನನ್ನ ಮಕ್ಕಳು ಏನು ಅನ್ನೋದು ನಮಗೆ ಗೊತ್ತಿಲ್ವಾ ಅಂತಿದ್ರೆ ಸುಮ್ಮನೆ ಹೋಗಿದಾಳಲ್ವಾ, ಕರ್ಕೊಂಡು ಬರ್ತಾಳೆ ಅಂತ ಪದ್ಮವ್ರು ಹೇಳ್ತಾರೆ. ಅಷ್ಟರಲ್ಲಿ ಕಾತ್ಯಾಯಿನಿಯವರು ಮಗಳನ್ನ ಕರ್ಕೊಂಡು ಬಂದಿದ್ದೆ, ಏನು ಮಾತಾಡ್ತಿದ್ಯಾ, ಇದೇ ಆಗೋಯ್ತಲ್ವಾ ನಿಂದು, ಒಬ್ಳು ಮಗಳನ್ನ ಸಾಯಿಸ್ಬಿಟ್ಟೆ, ಇನ್ನೊಬ್ಳು ಮಗಳು ಜೀವನದಲ್ಲೂ ಇದೇ ಮಾಡ್ತಿದ್ಯಲ್ಲ, ಇದೇ ಆಗೋಯ್ತಾ ನಿನ್ ಕತೆ, ಇದಕ್ಕೇನಾ ಮದುವೆ ಫಿಕ್ಸ್ ಮಾಡಿದ್ದು, ಇದನ್ನೆಲ್ಲ ಮಾಡಿದ್ದು, ಏನು ಅನ್ಕೊಂಡಿದ್ಯಾ ನಿನಗೆ ನೀನು ನನ್ನ ಬಗ್ಗೆ ಅಂತಿದ್ರೆ ದಯವಿಟ್ಟು ನನಗೆ ಕ್ಷಮಿಸ್ಬಿಡಮ್ಮ ಅಂತ ಕೇಳ್ಕೊತಿದ್ದಾರೆ. ಈ ಕಡೆ ತೀರ್ಥ ದಯವಿಟ್ಟು ಅತ್ತೆ ಆ ರೀತಿ ಎಲ್ಲ ಮಾತಾಡಬೇಡಿ, ಸುಮ್ಮನೆ ಹೋಗಿದಾರಲ್ವಾ, ಖಂಡಿತ ಸುಭಾಷ್ ಎಲ್ಲೂ ಕೂಡ ಹೋಗಿರುವುದಿಲ್ಲ, ಸುಭಾಷ್ನ ಕರ್ಕೊಂಡು ಬಂದೇ ಬರ್ತಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಹೌದೌದು ಬರ್ತಾನೆ ಬರ್ತಾನೆ, ಈ ಮನೆಯವರೆಲ್ಲ ಇಷ್ಟೇನೆ, ಅವತ್ತು ನನ್ನ ವಿಷಯದಲ್ಲಿ ಮಾಡಿದ್ರು, ಇವತ್ತು ಸುಭಾಷ್ ವಿಷಯದಲ್ಲಿ ಮಾಡಿದ್ರು ಅಂತ ಹೇಳ್ತಿದ್ರೆ, ಅಣ್ಣ ನಿನ್ನ ವಿಷಯಕ್ಕೂ ಅವನ ವಿಷಯಕ್ಕೂ ಹೇಳ್ಬೇಡ, ಸುಭಾಷ್ ಬಂದೇ ಬರ್ತಾನೆ, ಎಲ್ಲ ನಿನ್ನಿಂದಾನೇ ಆಗಿದ್ದು ಅಂತಿದ್ರೆ ಏನು ಹಾಗಿದ್ರೆ ಪ್ರೀತಿ ಮಾಡಿದ್ದೆ ತಪ್ಪ ಅಂತ ಜಯರಾಮ್ ಅವರು ಹೇಳ್ತಿದ್ದಾರೆ. ನಂತರ ನಾನು ನಿನಗೆ ಕಷ್ಟ ಕೊಡೋಕೆ ಇದ್ದೀನಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬೇಡು ಅಂತ ಕೈ ಮುಗ್ದು ಕೇಶವ ಪ್ರಸಾದ್ ಅವರು ತನ್ನ ತಂಗಿನ ಬೇಡ್ಕೋತಿದ್ದಾರೆ. ನಂತರ ಇಲ್ಲಿ ಏನು ಮಾತಾಡ್ತಿದ್ಯಾ ತೀರ್ಥ ನೀನು, ಇದಕ್ಕೆಲ್ಲ ಕಾರಣ ನನ್ನ ಗಂಡ ಅಲ್ಲ, ನಿನ್ನ ಹೆಂಡತಿ ಸುಮನ. ಅವತ್ತು ಕೂಡ ಯಾರು ನೀವು ನಮ್ಮ ಹತ್ರ ಬಂದು ಸತ್ಯನ ಕೇಳಲಿಲ್ಲ, ಹಾಗಾಗಿ ನಾವು ಕೂಡ ಹೇಳಲಿಲ್ಲ. ಯಾಕಂದರೆ ನಂಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಸುಭಾಷ್ ಮತ್ತು ರಾಜಿ ಮದುವೆ ಪ್ರೀತಿ ಮಾಡ್ತಿದ್ದಾರೆ ಅಂತ. ನೀವು ಮದುವೆ ಫಿಕ್ಸ್ ಮಾಡಬೇಕಾದ್ರೆ ನಾವು ಲೆಕ್ಕಕ್ಕೆ ಇರಲಿಲ್ಲ, ನಮಗೆ ವಿಶ್ವನೇ ಹೇಳಲಿಲ್ಲ ನೀವು ಈ ರೀತಿ ಮದುವೆ ಫಿಕ್ಸ್ ಮಾಡ್ತಿದ್ವಿ ಅಂತ. ಅವತ್ತು ಕೂಡ ಜಯರಾಮ್ ಹತ್ರ ಬಂದು ಲವ್ ಮಾಡ್ತಿದ್ಯಾ ಏನು ಅಂತ ವಿಶ್ವ ಕೇಳದೆ ಫಿಕ್ಸ್ ಮಾಡಿದ್ರೆ, ಇವತ್ತು ಕೂಡ ಹಾಗೆ ಫಿಕ್ಸ್ ಮಾಡಿದ್ರೆ, ಅದಕ್ಕೋಸ್ಕರನೇ ಇಷ್ಟೆಲ್ಲ ಆಗಿದ್ದು. ಸುಮನಾಗೆ ಅವತ್ತು ಗೊತ್ತಿರಲಿಲ್ಲ ಅಂತ ನೀವೆಲ್ಲ ಅನ್ಕೊಂಡಿದ್ರ, ಸರಿ ಆಯಿತು, ಅವತ್ತು ನೀವು ಅನ್ಕೊಂಡಿದ್ರಿ, ನಮ್ಮ ಹತ್ರ ಹೇಳಿದ್ರೆ ನಾವು ಮದುವೆ ನಿಲ್ಸೋಕೆ ಹೇಳ್ತಿದ್ವಲ್ವ, ಯಾಕಂದ್ರೆ ರಾಜು ಪ್ರೀತಿ ಮಾಡ್ತಿದ್ದ ಸುಭಾಷ್ ಅಂತ ಹೇಳ್ತಿದ್ವಲ್ಲ, ಆಗ ಮದುವೆ ನಿಂತಿದ್ರೆ ಇದೆಲ್ಲ ನಡೀತಿತ್ತ? ನೀವು ಅನ್ಕೊಂಡಿದ್ರೆ ಸುಮನಾಗೆ ಏನೂ ಗೊತ್ತಿರ್ಲಿಲ್ಲ ಅಂತ, ಇವಾಗ ಅವಳಿಗೆ ರಾಜಿ ಸುಭಾಷ್ ಲವ್ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ ಅಂತ, ಅದೇ ನಿಜ ಆಗಿದ್ಯಾ? ಸರಿ, ಅದೇ ನಿಜ ಆಯಿತು ಅಂತ ಅನ್ಕೊಂಡ್ರೆ ಆ ನಂತರ ರಾಜಿ ಸಾಯ್ತೀನಿ ಅಂತ ಹೇಳಿದಾಳೆ. ಅದಕ್ಕೋಸ್ಕರ ತನ್ನ ತಮ್ಮನ ಕಳ್ಕೊಂಡಿರೋ ಅವಳು ತಂಗಿನ ಕಳ್ಕೊಳ್ಳೋಕೆ ಸಿದ್ಧವಿಲ್ಲ, ಅದಕ್ಕೋಸ್ಕರ ಈ ರೀತಿ ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದಾಳೆ. ಈ ಒಂದು ಕಾಶಿ ಯಾತ್ರೆನ ಯೂಸ್ ಮಾಡಿಕೊಂಡು ಪ್ಲಾನ್ ಮಾಡಿ ಸುಭಾಷ್ನ ಹೊರಗಡೆ ಕಳ್ಸಿರೋದು ಅವಳೇನೆ. ರಾಜೀವ್, ಸುಭಾಷ್ ಹಾಗೆ ಸುಮನ ಮೂವರು ಕೂಡ ಇವತ್ತು ರೂಮಲ್ಲಿ ಮಾತಾಡ್ಕೊಂಡು ಪಕ್ಕಾ ಪ್ಲಾನ್ ಮಾಡ್ಕೊಂಡು ಈ ರೀತಿ ನಡ್ಕೊಂಡಿದ್ದಾರೆ. ಈಗ ಅವರಿಬ್ರು ಹೋಗಿದ್ದಾರೆ. ನಂತರ ಇಲ್ಲಿ ಸುಮನ ಅವ್ನು ಹುಡ್ಕೊಂಡು ಹೋಗ್ತೀನಿ ಅಂತ ಹೋಗಿದ್ದಾಳೆ. ಹುಡ್ಕೊಂಡು ಹೋದವಳೆ ಇಬ್ರು ಮದುವೆ ಮಾಡಿಸ್ತಾಳೆ, ಬಟ್ ಅವಳು ಒಬ್ಳೇ ವಾಪಸ್ ಬರ್ತಾಳೆ. ಬಂದ್ಮೇಲೆ ಸುಭಾಷ್ ಸಿಕ್ಕಿಲ್ಲ ಅಂತ ಹೇಳ್ತಾಳೆ. ಸುಭಾಷ್ ಸಿಕ್ಕಿಲ್ಲ ಅಂತ ಹೇಳ್ತಿದ್ದಾಗೆ ನೀವೆಲ್ಲ ನಂಬ್ಕೋತೀರಾ, ಆದರೆ ಒಂದು ಅರ್ಧ ಗಂಟೆ 10 ನಿಮಿಷ ಆದ ನಂತರ ಸುಭಾಷ್ ರಾಜಿನ ಮದುವೆ ಮಾಡ್ಕೊಂಡು ಬರ್ತಾನೆ. ನೋಡ್ತಾರೆ ಇದೇ ಆಗತ್ತೆ ಅಂತ ಇಲ್ಲಿ ಸಾಧನ ಹೇಳ್ತಿದ್ದಾಳೆ. ಈ ಮಾತನ್ನು ಕೇಳಿದೆ ತೀರ್ಥ ಮನೆಯವರು ಎಲ್ರಿಗೂ ಕೂಡ ಶಾಕ್ ಆಗ್ತಿದೆ. ಎಂಥ ಮಕ್ಕಳನ್ನ ಕೊಟ್ಬಿಟ್ಟೆ ತಂದೆ, ಏನಿದು ನನ್ನ ಅವಸ್ಥೆ ಅಂತ ಕೇಶವ ಪ್ರಸಾದ್ ಅವರು ಸಂಕಟ ಪಡ್ತಿದ್ದಾರೆ.
ನಂತರ ಜಾನು ಅಂತೂ ಸೂಪರ್ಬಾಗಿ ಮಾತಾಡ್ತಿದ್ದಾರೆ ಅದಕ್ಕೆ ಅಂತೂ ಅಂತ ಅನ್ಕೊಂಡು ಖುಷಿ ಪಡ್ತಿದ್ರೆ, ಈ ಕಡೆ ಸುಮನ ರೋಡ್ ರೋಡು ಹುಡುಕ್ತಿದ್ದಾಳೆ. ಸುಭಾಷ್ ಎಲ್ಲೂ ಹೋದ್ರು, ರಾಜು ಏನಾದರೂ ಬಂದು ಏನಾದರೂ ಹೇಳ್ಬಿಟ್ಲ, ಹಾಗಾಗಿ ಸುಭಾಷ್ ಅವಳಿಂದನೇ ಹೋಗ್ಬಿಟ್ನ, ಏನಪ್ಪ ಮಾಡೋದು? ಸುಭಾಷ್ ಆ ರೀತಿ ಇದ್ದಿದ್ರೆ ಮದುವೆ ಆಗಬೇಕು ಅನ್ಕೊಂಡಿದ್ರೆ ನನ್ನ ಹತ್ರ ಒಂದು ಮಾತು ಹೇಳಬೇಕಿತ್ತಲ್ಲ, ಅದನ್ನ ಬಿಟ್ಟು ಹೇಳ್ದೆ ಕೇಳದೆ ಯಾಕೆ ಈ ರೀತಿ ಓಡ್ ಬಂದ, ಅಲ್ಲಿ ಏನಾಗುತ್ತೋ ಏನೋ ಮದುವೆ ಮನೇಲಿ ಅಂತ ಎಲ್ಲ ಕೂಡ ಯೋಚನೆ ಮಾಡ್ತಿದ್ದಾಳೆ ಸುಮನ. ರೋಡ್ ರೋಡಲ್ಲಿ ಹುಡುಕ್ತಿದ್ದಾಳೆ, ಕೇಳ್ತಿದ್ದಾಳೆ. ಆ ಕಡೆ ಸುಭಾಷ್ ಕೂಡ ರಾಜು ಎಲ್ಲಿ ಹೋದ್ಲು, ಏನು ಮಾಡ್ಕೊಂಬಿಟ್ಲು ಏನೋ, ಯಾರನ್ನಾರು ತೋರಿಸಿ ಕೇಳೋಣ ಅಂದರೆ ಫೋಟೋ ಕೂಡ ಇಲ್ಲ, ಫೋನ್ ಕೂಡ ಇಲ್ಲ, ಏನಪ್ಪ ಮಾಡೋದು, ರಾಜು ಎಲ್ಲಿದ್ಯಾ ನೀನು ಅಂತ ಹುಚ್ಚನ್ ಥರ ರಾಜುನ ಹುಡುಕ್ತಿದ್ರೆ, ಇಲ್ಲಿ ರಾಜಿ ಕೂಡ ಸುಭಾಷ್ನ ನೆನಪು ಮಾಡಿಕೊಂಡು ಹಾಗೆ ರೋಡಲ್ಲಿ ನಡ್ಕೊಂಡು ಹೋಗ್ತಾ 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 ಒಂದು ಕಡೆ ಹೋಗಿ ಅವ್ನು ಕೊಟ್ಟಿರೋ ಎಲ್ಲ ಗಿಫ್ಟ್ಸ್ನ ಕೂಡ ಸುಟ್ಟು ಹಾಕ್ತಿದ್ದಾಳೆ. ಗಿಫ್ಟ್ಸ್ನೇನು ಸುಟ್ಟಾಕ್ತಿದ್ದೇನೆ ಸುಭಾಷ್, ಆದರೆ ಮನಸ್ಸಲ್ಲಿರೋ ಪ್ರೀತಿನ ಖಂಡಿತ ನನ್ನಿಂದ ಸುಟ್ಟಾಕೋಕ್ಕಾಗೋದಿಲ್ಲ. ಜೊತೆಗೆ ನೀನಿಲ್ಲದೆ ಬದುಕೋಕ್ಕೂ ನನ್ನಿಂದ ಆಗೋದಿಲ್ಲ. ನನ್ಗೇನು ಮಾಡಲಿ, ನನ್ನ ಸುಭಾಷ್ ನನಗೆ ಬೇಕು, ಆದರೆ ಸುಭಾಷ್ ನನ್ನನ್ನು ಬಿಟ್ಟು ಹಾಸನ್ ನಿನ್ನ ಮದುವೆ ಆಗ್ತಿದ್ಯಾ, ಏನು ಮಾಡ್ಕೊಳ್ಳಿ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿದ್ದಾಳೆ. ಈ ಕಡೆ ಸುಭಾಷ್ಗೆ ಅವಳು ಹಾಸನಿನ ಮದುವೆ ಆಗಿ ಚೆನ್ನಾಗಿರು, ನಾನು ಎಂದೂ ಕೂಡ ನಿನ್ನ ಕಣ್ಮುಂದೆ ಕಾಣಿಸ್ಕೊಳ್ಳೋದಿಲ್ಲ, ನೀನು ಇನ್ನೆಂದೂ ನಿನ್ನ ಜೀವನದಲ್ಲಿ ನನ್ನ ನೋಡೋಕ್ಕಾಗೋದಿಲ್ಲ ಅಂತ ಹೇಳಿ ಹೋಗಿದ್ದು ಎಲ್ಲವೂ ಕೂಡ ನೆನಪಾಗ್ತದೆ. ಹಾಗಾಗಿ ಅವನಿಗೆ ಭಯ ಶುರುವಾಗಿದೆ. ಅದೇ ನಿಜವಾಗ್ಲೂ ರಾಜಿ ಇಲ್ಲಿ ಯಾವುದೋ ಒಂದು ಬಿಲ್ಡಿಂಗ್ ಮೇಲೆ ಬಂದು ಸುಭಾಷ್ ನಿನ್ನನ್ನು ಬಿಟ್ಕೊ ಬದುಕೋ ಶಕ್ತಿ ನಾನಿಲ್ಲ, ನಾನು ಸತ್ತೋಗ್ತೀನಿ ಅಂತ ಹೇಳಿ ಸತ್ತೋಗೋಕೆ ಹೋಗ್ತಿದ್ದಾಳೆ. ಆ ಕಡೆ ಸುಭಾಷ್ನ ಹುಡುಕಿ ಸುಸ್ತಾದಂಥ ಸುಮನ ವಾಪಸ್ ಅಲ್ಲಿಗೆ ಹೋಗ್ತಾಳೆ. ಸುಭಾಷ್ ಎಲ್ಲೂ ಕೂಡ ಕಾಣಿಸ್ಲಿಲ್ಲ ಅಂತ ಹೇಳ್ತಿದ್ದಾಳೆ. ಬಟ್ ಆಲ್ರೆಡಿ ಇಲ್ಲಿ ಸಾಧನ ಸ್ಟೋರಿ ಕುಕ್ಕಡಪ್ ಸ್ಟೋರಿನ ಕ್ರಿಯೇಟ್ ಮಾಡಿದಾಳೆ. ಅಲ್ಲಿ ನೀನು ರಾಜಿ ಕೆಳಗಡೆ ಧುಮುಕ್ಬೇಕು, ಅಷ್ಟರಲ್ಲಿ ಸುಭಾಷ್ ಅಲ್ಲಿ ಬಂದಿದ್ದೆ ರಾಜಿ ಅಂತ ಕುಕ್ಕೋತಾನೆ. ದಯವಿಟ್ಟು ಬೀಳ್ಬೇಡ ಅಂತ ಹೇಳಿ ಹೋಗಿ ಅವಳನ್ನ ಕಾಪಾಡೇ ಬಿಡ್ತಾನೆ. ಫೈನಲಿ ಇಲ್ಲಿ ಇಬ್ಬರ ಪ್ರೀತಿ ಒಂದಾಗತ್ತಾ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.